ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಾನು ಬಾಲ್ಯತಃ ಆಶ್ರಯಹೀನ, ಪರದೇಶಿ. ದೊಡ್ಡವರೆಂದು ಒಬ್ಬ ನೆರಳಿಗೆ ಹೋದರೆ ಅವರು ನನ್ನನ್ನು ಹೋಗಬಾರದ ಸ್ಥಳಕ್ಕೆ ಅಟ್ಟಿದರು. ನನ್ನನ್ನು ದೂತನನ್ನು ಮಾಡಿ ಆ ಮನೆ ಬಿಟ್ಟೆ. ಆತ್ಮಹತ್ಯೆ ಮಾಡಿಕೊಂಡ ಒಬ್ಬ ವಿದ್ಯಾರ್ಥಿಯ ದುರಂತ ನೋಡಬೇಕಾಗಿ ಬಂದಿತು. ಅವನ ಬಳಗವೆಲ್ಲ ಅಳುತ್ತಿತ್ತು. ಅಯ್ಯೋ ಪಾಪ ಎಂದುಕೊಂಡೆ. ನನ್ನ ಜೊತೆಗಿದ್ದ ಮಿತ್ರೊಬ್ಬ, ನೀನು ಸತ್ರೆ ನಿನಗಾಗಿ ಇಷ್ಟು ಅಳುವವರಿಲ್ಲ ಎಂದು ವಿಚಿತ್ರ ಹಾಸ್ಯ ಮಾಡಿದ. ಆಗ ನನಗೆ ಒಬ್ಬ ಜೀವದ ಬಂಧು, ನಿಜವಾದ ದೊಡ್ಡ ಮನುಷ್ಯ ಬೇಕಾದ. ನನಗೆ ನನ್ನ ಶಿಕ್ಷಕರಾದ ಡಂಬಳ ಮಧ್ವರಾಯರ ನೆನಪಾಯಿತು. ಅವರಿಗೆ ಶರಣು ಹೋದೆ. ಎಲ್ಲ ಹೇಳ್ಕೊಂಡೆ, ಆಶ್ರಯ ಬೇಡಿದೆ. ಅವರು ಕೊಟ್ಟ ಭಯ ಇಂದಿಗೂ ನನ್ನ ಕಾಯ್ತಿದೆ. ಅವರು ತಮ್ಮ ನಡೆಯಿಂದ ನುಡಿಯಿಂದ ಸಾವಿರದ ಮಾತು ಕಲಿಸಿದರು. ಅವರು ಹೇಳುತ್ತಿದ್ದ ಸಂಸ್ಕೃತ ಶ್ಲೋಕ ನನ್ನ ರಾಮಾಯಣಕ್ಕೆ ಕಾರಣ ಆಯಿತು. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಂಥ ಧ್ವನಿಯಿಂದ ಅವರಿಗೆ ಪ್ರಿಯವಾದ ಕನ್ನಡ ರಾಗದಲ್ಲಿ ಎತ್ತಿ ಹೇಳುತ್ತಿದ್ದರು. ನನಗೆ ಈಗ ಆ ಕಂಠವಿಲ್ಲ. ಆ ಸಂಸ್ಕೃತ ನನ್ನ ಇಳಿ ವಯಸ್ಸಿನಲ್ಲಿ ಚಿಗುರೊಡೆಯುತ್ತದೆ. ಗಾಂಧಿ ಗುರುವಿನ ವಿಷಯ ಒಂದೇ ಪದ್ಯ ಹೇಳ್ತೇನೆ. ಅದು ನನ್ನ ಗುರುವಿಗೂ ನಮಸ್ಕಾರ ಆದೀತೆಂಬ ಭಾವನೆಯಿಂದ. ಇವನಡಿಗೆ ಬಾಗಿನಲೆ ಧೈರ್ಯ ಮೇರುವೆ ನಡಿಗೆ, ಭುವನೈಕ ಸತ್ಯಸಂಗರ ನಡಿಗೆ, ದೀನ ಬಂಧುವೆ ನಡಿಗೆ, ಶಾಂತಿ ಸಾಗರ ನಡಿಗೆ, ರುಜುವೃತ್ತಿಯಡಿಗೆ ನಿರ್ದ್ವಂದ್ವ ನಡಿಗೆ, ಅವಿಚಲ ವ್ರತಿ ಧುರಂಧರ ನಡಿಗೆ, ವಿಶ್ವಬಾಂಧವ ನಡಿಗೆ, ಜಿತಸಂಗ ನಡಿಗೆ, ನಿರ್ಮಮ ನಡಿಗೆ, ಸುವಿಶಾಲ ಮತಿಯಡಿಗೆ, ನಿತ್ಯ ಸತ್ವಸ್ಥ ನಡಿಗೆ, ಈ ಸ್ಥಿತ ಪ್ರಜ್ಞೆ ನಡಿಗೆ. ಇವನ ಪುಣ್ಯ ಪ್ರಭಾವದಿನಂತೆ ಯಮಗೆ ಸಂಭವಿಸಿದುದು ವಿಜಯಲಕ್ಷ್ಮಿಯ ಪುಣ್ಯ ದರ್ಶನೋತ್ಸವವೆಂದು ತಿಲಾಂಜಲಿಯಿಂದ ನಾಲ್ಕು ನುಡಿಗಳನ್ನು ಎತ್ತಿ ಹೇಳಿರೆಂದು ಎನ್ನುವರೆ ಎದೆಯನ್ನು ಕೊರೆವ ದುಃಖದ ಪ್ರಸಂಗದ ಮಾತುಗಳನ್ನು ಬಹಿರಂಗವಾಗಿ ನಾನು ಈವರೆಗೂ ಎಲ್ಲಿಯೂ ಹೇಳಿಲ್ಲ. ಆದರೆ ಹೇಳ್ತೇನೆ.
ಮಗು, ಪವಿತ್ರವು ನಿನ್ನ ಬಗೆ, ಮರಣ ಸಮಯದಲ್ಲಿ ಹೊಗಳಿದುದು ನಿನ್ನ ನಾಲಿಗೆ ವಿಶ್ವದೊಡೆಯನನು. ಅಂದು ಪತಿಸತಿಯರೊಲವಿಂದೆ ತಂದೆಯೇ ನಿನ್ನ ಮುಂದೆ ಹಚ್ಚಿದ ದೀಪ ಇಂದು ನಂದಿದುದು ಅಕಟ. ಮಡಿದರು ಎನ್ನ ಎಳವೆಯೊಳು ಹಡೆದವರು, ಹರೆಯದಲ್ಲಿ ಮಡಿದಳು ಇನಿಯಳು, ಮತ್ತೆ ಮಡಿದನ ಈ ಮಗನೆಂದು. ಕುಲದ ಹೆಸರಿಗೆ ನಿನ್ನ ಕೆಲಸದಿಂದಲೇ ಬೆಳಕು, ಕುಲದ ಮಾನ ಕಾಯ್ದು ಕುಲದೀಪವಾದೆಯೈ. ಇದು ತಿಲಾಂಜಲಿ ಮಗನೇ, ಇದು ತಿಲಾಂಜಲಿ ತಂದೆ, ಇದು ಅಜ್ಜ ಮುತ್ತಜ್ಜ, ಇದು ತಿಲಾಂಜಲಿ ನಮಗೆ. ಮರೆಯಾದ ಮಗನೆಂದು ಕರುಳು ಕೊರಗುವುದಯ್ಯ ಹರಿ, ನೀನೆ ಮಗನಾಗಿ ಕರುಣಿಪುದು ಕರುಣಿಪುದು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.